ಪಿಂಪಲ್ ಆದರೆ ಒಂದು ಸ ಜಸ್ಟ್ ಸ್ಮಾಲ್ ಸಜೆಷನ್ ಇದು. ನಾನು ಪಿಂಪಲ್ ಆಗುವಾಗಲೇ ಮಾಡ್ತಿದ್ರೆ ಇಷ್ಟು ದೊಡ್ಡದಾಗ್ತಿರ್ಲಿಲ್ಲ. like ಮಾಡಿ ಹೀಗೆ, ಈಗ ಹೀಗೆ like ಮಾಡಿ, ಹೀಗೆ ಹಾಂ like ಮಾಡಿ ಅಂತೇಳಿ ಪಲ್ಲೆ ವೈಡ್ ಪಲ್ಲೆ like ಮಾಡಿ ಪಲ್ಲೆ. ಅವು ಏರು ಪಂತಿ ಬೇರೆ ಪುಣೆ ಆ ಚುಕ್ಕನ ಚಿಕ್ಕತ್ತ ಚುಕ್ಕನ ಯಾನ್ ಏರು ಯಾನ್ ಏರು ಚಿಕ್ಕಿ. ಎಸ್, ನಾನು ವ್ಲಾಗ್ ಸ್ಟಾರ್ಟ್ ಮಾಡುವಾಗಲೇ ಹೇಳಿದ್ದೆ ಅಲ್ವಾ, gift unboxing ವಿಡಿಯೋ ಇದೆ ಅಂತ. ಲಾಸ್ಟ್ ಟೈಮ್ ಗಿಫ್ಟ್ ಪಡ್ಕೊಂಡವರು ಸ್ವಾತಿ ಲೋಹಿತ್ ಅವರು. ಸಜ ಜಸ್ಟ್ ಒಂದು ಸಾಂಗ್ ಟ್ರೈ ಮಾಡುವ ಅಂತ ಸಂಗೀತ ಕ್ಲಾಸಿಗೆ ಹೋಗ್ತಿದ್ದಾಗ ಈ ಟ್ಯೂನ್ ಇತ್ತು, ಟ್ಯೂನ್ ಅಲ್ಲ ವಾಯ್ಸ್ ಇತ್ತು. ಜಸ್ಟ್ ಟ್ರೈ ಮಾಡ್ತೇನೆ ಅಂತ, ನಗಡಬೇಡಿ ಓಕೆನಾ. Hi, welcome back. So ಯಾರೆಲ್ಲ ಹೊಸೊಬ್ಬರಿದ್ರಿ ಫಸ್ಟಿಗೆ subscribe ಮಾಡ್ಕೊಂಡು ವೀಡಿಯೋ ನೋಡಿ. ಸೊ ಇವತ್ತು ಕೂಡ daily life vlog ಜೊತೆಗೆ gift unboxing. ಮೊನ್ನೆ ಕ್ವಶನ್ ಕೇಳಿದೆ ಅಲ್ವಾ, ಸೊ ಅದು ಗಿಫ್ಟ್ ಅವರಿಗೆ ರೀಚ್ ಆಗಿದೆ. ಸೊ ಅದು ಕೂಡ ಇವತ್ತಿನ ವೀಡಿಯೋದಲ್ಲಿ ಹಾಕ್ತೇನೆ ನೋಡಿ. ನಾನು ಮತ್ತು ಹಸ್ಬೆಂಡ್ ಮ್ಯಾಚಿಂಗ್ ಮ್ಯಾಚಿಂಗ್ ಡ್ರೆಸ್ ಇವತ್ತು ತೋಟಕ್ಕೆ. ಬೊಟ್ಟು ಹೋಗಿದೆ ಅಂತ ಹೇಳಬೇಡಿ, ಮಗ್ಗು ಮಗ್ಗು.
ಲಕ್ಷ್ಮಿ.
ಎಸ್, ಬನ್ನಿ ಇವತ್ತಿನ ವ್ಲಾಗ್ ಶುರು ಮಾಡೋಣ. ಅದಕ್ಕಿಂತ ಮುಂಚೆ ಕೆಲವೊಂದಿಷ್ಟು ವೀಡಿಯೋ ಇದೆ, ಇವತ್ತು ಬೆಳಗಿಂದ ವೀಡಿಯೋ ಮಾಡಿದ್ದೆ, ಸೊ ಫೇಸ್ ಕೊಡಲಿಲ್ಲ. ಸೊ ಅದನ್ನೊಂದ್ಸಲ ನೋಡ್ಕೊಂಡು ಬನ್ನಿ, ಮತ್ತೆ ತೋಟದ ಕಂಟಿನ್ಯೂ ಮಾಡು. ಹ್ಞೂ ಎಸ್, ಅದಕ್ಕಿಂತ ಮುಂಚೆ ಇವತ್ತು ನನ್ನ ತಮ್ಮ ಬಂದಿದ್ದ ಬೆಳಿಗ್ಗೆ. ಅವನು ಹಾಸ್ಪಿಟಲ್ಗೆ ಅಂತ ಹೋದದ್ದು, ಸ್ವಲ್ಪ ಶೀತ ಕೆಮ್ಮೆಲ್ಲ ಇತ್ತು. ಇವತ್ತು ಬಂದು ಸ್ಟ್ರೈಕ್ ಅಲ್ವಾ, ಡಾಕ್ಟರ್ಸ್ ಸ್ಟ್ರೈಕ್ ಇದ್ದ ಕಾರಣ ಅವ ಸೀದಾ ಮನೆಗೆ ಬಂದ. ಮಗು ಜೊತೆಲ್ಲ ಆಟ ಆಡಿ ಮಧ್ಯಾಹ್ನ ಹೋದವನು. ಸೊ ಅದರದ್ದು ಜಸ್ಟ್ ವಿಡಿಯೋ ಇದೆ, ಅದನ್ನು ನೋಡ್ಕೊಂಡು ಬನ್ನಿ, ಮತ್ತೆ ಈ ವಿಡಿಯೋ ಕಂಟಿನ್ಯೂ ಆಗುತ್ತೆ. ಬನ್ನಿ ವ್ಲಾಗ್ ಶುರು ಮಾಡೋಣ. ನನ್ನ ತಮ್ಮ ಬಂದಿದ್ದಾನೆ ಇವತ್ತು ಮನೆಗೆ. Hello man, hi, say hi. Hello hello ಗುರುಗಾಣಿಗ ಅವರೇ, ಹಲೋ ಗುರುಗಾಣಿಗ ಅವರೇ, ಒಂದು ಹಾಯ್ ಹೇಳಿ. ಹಾಯ್ ಒನ್ ಮಾರೆ. ಓ
ಹೆಲ್ತ್
ಆಯ್ತಾ?
ಸರಿ ಇಲ್ಲ,
ಹುಷಾರಿಲ್ಲ. ಇವಳ ನೋಡಿ, ಇವಳ ನೋಡಿ. ಹಾ ಮಾಮಿ ಅಂಚುಲ್ಲೇರ ಮಾಮಿ ನಿಮಗೆ ಪೋಪುನೆಗೆ
ಬರ್ತಾನೆ. ಹಾ, ಲೇಟ್ ಆಗುತ್ತೆ ರಡ್ಡು ಬರ್ಪೇನೆ. ಹಾ, ಕ್ಲಾಸ್ ಇಜ್ಜಿ ತೂಡದಂದು ಕಾಲ್ ಅಂತ ಹೋಗ್ನಿ ಬರ್ತೆ.
ಇದರಲ್ಲಿ ಮೊದಲೆಲ್ಲ ಆಟ ಆಡ್ತಿದ್ರು, ಬಾಲ್ ಥರ ಗಂಗೆ ಗಂಗೆ ಹುಳ. ಇವರು ಹಾ ಬಿಸಾಡಿದ್ದು ಮಂಗ. ನೋಡಿ, ತೋಟಕ್ಕೆ ಎಂಟ್ರಿ ಕೊಟ್ಟಿದೆ ಇವತ್ತು. ಬೇರೆ ತೋಟ ಇದು, ನಮ್ಮ ಗುಡ್ಡೆ ಹತ್ತಿರದ ತೋಟ ಇದು, ನಮ್ಮದೇ ಗುಡ್ಡೆ. ಮತ್ತೆ ನೋಡಿ, ಚಿಟ್ಟೆ ಚಿಟ್ಟೆ ಹಾರ್ತಾ ಉಂಟು ಒಂದು. ನೋಡಿ, ಚಿಟ್ಟೆ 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 ಚಿಟ್ಟೆ. ಅವು ಕಲರ್ ಕಲರ್ ಆಡ, ಬ್ಲೂ ಕಲರ್. ಹೆಂಗೆ ಪೇರಳೆ ಬೋಡದ್ದ ಅಲ್ಲಿ ಕೊರ್ಜರು ಪೇರಳೆ ಆ ಒಂದವ ಅಂಚ ಅನ್ಪರೆ. ಮತ್ತೆ ಗೈಸ್, ಎಲ್ಲರೂ ಹೇಗಿದ್ದೀರಾ? ಇವರು ಪೇರಳೆ ಕೊಯ್ಲಿಕ್ಕೆ ಹೋದ್ರು, ನನಗೆ ಪೇರಳೆ ತಂದು ಕೊಡ್ತಾರಂತೆ. ಇಲ್ಲಿ ಹುಲ್ಲು ಸಿಗ್ತಿಲ್ಲ, ಎಲ್ಲಿ ಉಂಟು ಅಂತ ಹುಡುಕ್ತಾ ಇದ್ದೇವೆ. ಹಾಂ, ಮತ್ತೆಂತ ಗೊತ್ತುಂಟಾ, ನಿಜ ಹೇಳಬೇಕು ಅಂತ ಹೇಳಿದರೆ ತೋಟಕ್ಕೆ ಬರೋದಂದರೆ ಖುಷಿ ಅಲ್ಲ, ತಂಪಾಗ್ತದೆ. ಮತ್ತು ಈಗ ಹುಲ್ಲೆಲ್ಲ ಇದು ಮಾಡ್ಕೊಂಡು ಹೋಗ್ತೇನಲ್ವಾ, ಸ್ವಲ್ಪ ರಿಲ್ಯಾಕ್ಸ್ ಫೀಲ್ ಆಗುತ್ತೆ. ಒಂದು ದಿನ ಹೋಗ್ಲಿಲ್ಲದಿದ್ದರೆ ಹೇಗಾಗ್ತದೆ ಗೊತ್ತುಂಟ ನನಗೆ? ಒಂದು ದಿನ ತೋಟಕ್ಕೆ ಬರಲಿಲ್ಲದಿದ್ದರೆ ಕೈ ಕಾಲೆಲ್ಲ ನೋವಾಗಲಿಕ್ಕೆ ಸ್ಟಾರ್ಟ್ ಆಗ್ತದೆ. ಅದಕ್ಕೆ ಅವ್ರ ಹತ್ರ ಹೇಳೋದು, ನನ್ನನ್ನು ಬಿಟ್ಟು ಹೋಗಬೇಡಿ ಅಂತ. ನಾನೇ ಫೋರ್ಸ್ಫುಲಿ ಬರ್ತೇನೆ ಒಮ್ಮೆ. ನೋಡಿ,
ಆಯ್ತಾ?
ಕರೆಂಟ್ ಓಂಡು ಪೇರಳೆ ಆ ಒಂದು ಅದೇ ಉಮಿಲ್ ಸ್ಟಾರ್ಟ್ ಆಂಡ್ ಮುಲ್ಪ. ಮಳೆ ಹೋದದ್ದೇ ಹೋದದ್ದು, ಉಮಿಲ್ ಸ್ಟಾರ್ಟ್ ಆಯಿತು. ಮಳೆ ಬರಲಿಲ್ಲ ಅಲ್ಲ ಗೈಸ್, ಎಂತ ಮಾಡೋದು? ಹ್ಞೂ ನೋಡಿ, ಅಷ್ಟು ದೊಡ್ಡ ಪಿಂಪಲ್ ಆಗಿದೆ, ಕೆಂಪು ಕೆಂಪಾಗಿದೆ. ಪಿಂಪಲ್ ಬರೋದು ಕಡಿಮೆ ಈಗ. ಓ, ಆದರೆ ಮಾತ್ರ ದೊಡ್ಡ ಪಿಂಪಲ್ ಆಗ್ತದೆ ನೋಡಿ. ಎಂತ ಗೊತ್ತುಂಟಾ, ಪಿಂಪಲ್ ಆದರೆ ಒಂದು ಸ ಜಸ್ಟ್ ಸ್ಮಾಲ್ ಸಜೆಷನ್ ಇದು. ನಾನು ಪಿಂಪಲ್ ಆಗುವಾಗಲೇ ಮಾಡ್ತಿದ್ರೆ ಇಷ್ಟು ದೊಡ್ಡದಾಗ್ತಿರ್ಲಿಲ್ಲ. ನನಗೆ ಅದು ಮತ್ತೋಯ್ತು, ಸ್ವಲ್ಪ ಬೇ ನೇ ಪೇಯ್ನ್ ಬಂದಾಗಲೇ ಗೊತ್ತಾದ್ದು ನನಗೆ. ನಾನೀಗ ಕನ್ನಡಿ ನೋಡೋದು ಸ್ವಲ್ಪ ಕಡಿಮೆ ಆಗಿದೆ ಹಾಗೆ. ಸೊ ಎಂತ ಗೊತ್ತುಂಟಾ, ಪಿಂಪಲ್ ಬರಲಿಕ್ಕೆ ಸ್ಟಾರ್ಟ್ ಆಗ್ತದೆ ನೋಡಿ, ಆವಾಗ ಈ ಬೆಳಿಗ್ಗಿನ ಇದು ಬಾಯಲ್ಲಿ ಎಂಜಲು ಬರ್ತದಲ್ವ, ಸೊ ಅದನ್ನು ಹಾಕಬೇಕಂತೆ ಬೆಳಿಗ್ಗೆ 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 ಹಲ್ಲು ತೊಳಿದಕ್ಕಿಂತ ಮುಂಚೆ. ಸೊ ಅದರಲ್ಲಿ ಪಿಂಪಲ್ ಮತ್ತೆ ದೊಡ್ಡದಾಗುದಿಲ್ಲ ಅಂತ ಹೇಳ್ತಾರೆ. ನಾನು ತುಂಬ ಸಲ ಟ್ರೈ ಮಾಡಿದ್ದೇನೆ, ಅದು ವರ್ಕೌಟ್ ಆಗಿದೆ ಕೂಡ. ಮತ್ತು ದೊಡ್ಡ ಪಿಂಪಲ್ ಆದರೆ ಎಂತ ಮಾಡಲಿಕ್ಕೆ ಆಗೋದಿಲ್ಲ, ಅದು ಮತ್ತೆ ದೊಡ್ಡ ದೊಡ್ಡದಾಗಿಯೇ ಮತ್ತೆ ಹೋಗೋದು ಹಾಗೆ. ಸೊ ಪಿಂಪಲ್ ಅದೇ ಎಂಜಲ್ ಹಾಕಿದರೆ ಹೋಗ್ತದೆ ಅಂತ ಹೇಳ್ತಾರೆ. ಇಲ್ಲದಿದ್ದರೆ ಮುಲ್ತಾನಿ ಮಿಟ್ಟಿ ಹಾಕಬೇಕು ಫೇಸ್ ಪ್ಯಾಕ್. ಈಗ ಹಾಕಬೇಕು ನನಗೆ ಮನೆಗೆ ಹೋಗಿ ಮುಲ್ತಾನಿ ಮಿಟ್ಟಿ ಫೇಸ್ ಪ್ಯಾಕ್. ಇಲ್ಲಿ ಹುಲ್ಲು ಸ್ವಲ್ಪ ಜಾಸ್ತಿ ಉಂಟು, ಸೊ ಕೆಲಸ ಉಂಟು. ಬಾಯ್. ನಿನ್ನೆ ಲಾಗಲ್ಲಿ ಬೇರೆ ಕರಿಮಣಿ ಹಾಕಿದ್ದೆ ಅಲ್ಲ, ಸೊ ಶುಕ್ರವಾರ ಅಲ್ಲ, ಹಾಗೆ ನಾನು ವಾಪಸ್ ಹಾಕಿದ್ದೆ. ಮತ್ತು ಸಂಕ್ರಾಂತಿ ಕೂಡ, ಮತ್ತು ಇವತ್ತು ಸಿಂಗಡೆ ಅಂತ ಹೇಳ್ತಾರೆ, ಸಂಕ್ರಾಂತಿ ಮರು ದಿವಸ ಅಲ್ವಾ. ಸೊ ಹಾಗಾಗಿ ಕರಿಮಣಿ ಬೇರೆ ಹಾಕಬೇಡಿ, ಇದೇ ಹಾಕು ಅಂತ ಹೇಳಿದರು. ಸೊ ಹಾಗಾಗಿ ವಾಪಸ್ ಹಾಕಿದ್ದೇನೆ. ಇನ್ನು ನಾಳೆಯಿಂದ ಹೊಸ ಕರಿಮಣಿ. <laughs> ಮತ್ತೆಂತ, ನೋಡಿ, ಹುಲ್ಲಾಗ್ತಾ ಬಂತು ಇಲ್ಲಿಗೆ, ಕಾಣ್ತುಂಟಲ್ಲ, ಇಷ್ಟ ಆಗಿದೆ. ಅಲ್ಲಿ ಸ್ವಲ್ಪ ಉಂಟು. <laughs> ಹಾಗೆಲ್ಲ ಕತೆ. ಮತ್ತೆಲ್ಲರೂ ಮಗಾನು ಬಂದ್ಲು ನೋಡಿ, ನಮ್ಮನ್ನು ಹುಡುಕ್ತಾ ಹುಡುಕ್ತಾ ಒಬ್ಬಳೇ ಬಂದಿದ್ದಾಳೆ ಇಲ್ಲಿ ತನಕ. ಇದು ಮನೆಯಿಂದ ತುಂಬ ಡಿಸ್ಟೆನ್ಸ್ ಉಂಟು, ಆದರೂ ಕೂಡ ಬಂದಿದ್ದಾಳೆ. ಬಲೆ ಗಾನು, ಇಡೆ ಬಲೆ ಬಲೆ, ಚಿಕ್ಕಿನಡೆ ಬಲೆ, ಇಡೆ ಬಲೆ ಬಲೆ. ನೋಡಿ ಬಾಕಿ ಇವಳೆಂತ ಮಾಡ್ತಿದ್ದಾಳೆ ಅಂತ. ಈಗ ವಿಡಿಯೋ ಅಂತ ಗೊತ್ತಾದ್ರೂ ಓಡ್ತಾಳೆ. ಶೇಲೆ ಶೇಲೆ ಬಲೆ ಬಲೆ ಅಡೆ ಬರೋಡ ಯಾನ? ಹಾ ಬರೋಡಾ? ಗಾನು ಹಾಯ್ ಮಾಡು ಗಾನು, ಹಾಯ್ ಹೇಳು, ಹಾಯ್ ಹಾಯ್. ಊಟ ಆಯ್ತಾ? ಚಾ ಆಯ್ತಾ ಕೇಳು, ಚಾ ಆಯ್ತಾ? ಎಂತ ತಿಂಡಿ ಕೇಳು, ಎಂತ ತಿಂಡಿ? like ಮಾಡಿ share ಮಾಡಿ ಅಂತೇಳು, like ಮಾಡಿ ಅಂತೇಳು, like ಮಾಡಿ ಹೀಗೆ, ಈಗ ಹೀಗೆ like ಮಾಡಿ, ಹೀಗೆ ಹಾಂ like ಮಾಡಿ ಅಂತೇಳಿ. ಪಲ್ಲೆ ಬೈಡ್ ಪಲ್ಲೆ like ಮಾಡಿ ಪಲ್ಲೆ ಗಚ್ಚಿಜಾ like ಮಾಡಿ ಪಲ್ಲೆ like ಮಾಡಿ like ಮಾಡಿ ಪಲ್ಲೆ ಯಾ ಪಂಡದು ಕೊರ್ಪೆ ಅಂದರೆ share ಮಾಡಿ ಪಲ್ಲೆ share ಮಾಡಿ. ಗೊತ್ತಿಜಿ ಗೊತ್ತಿಜಿ like ಮಾಡಿ ಇಂಚ ಅನ್ಪ್ಲೆ ಅನ್ಪ್ಲೆ ಇಂಚ ಅನ್ಪ್ಲೆ ಹಾಂ like ಮಾಡಿ share ಮಾಡಿ ಇಂಚ ಅನ್ಪ್ಲೆ share ಮಾಡಿ comment ಮಾಡಿ subscribe ಮಾಡಿ. ಟಾಟಾ ಮನ್ಪ್ಲೆ ಅಂಚಣ್ಣ ಟಾಟಾ ಮಂಪ್ಲೆ. ಆ ಟಾಟಾ ಮಂಪೆರ್ ಗೊತ್ತು ನೀರೆಗ್. ಇನ್ನು ಅಂಗನವಾಡಿ ಪೋತಾರೆ ಆತೆತ್ತು ಅಂಗನವಾಡಿ ನೀರೆಗ್. ಹಾಂ ದಾಯ್ತೆತ್ತುಂಡ ದಾಯ್ತೆತ್ತು ಅಂಗನವಾಡಿಡು ಉಂಡೆ ಎತ್ತುಂಡ ಎಂಕುಂಡ ಉಂಡೆ? ಹಾ ಎಂಕಿ ಜಾಮು ಎಲ್ಲ ಚಿಕ್ಕಿ ಕನಪರೇರು ಉಂಡೆ ಕನಪರ ಎಲ್ಲ ಚಿಕ್ಕಿಗ್ ಏರ್ಡಕ್ಕೇನ್ವಾರು ಉಂಡೆ ಟೀಚರ್ಡನ ಎರಡಕ್ಕೇನಾರು ಪಲ್ಲೆ ಟೀಚರ್ ಅವು ಏರ್ ಕಾಣುತ್ತನೆ ಮಾಲೆರೆಗೆ ಕೇಸರಿ ಬಿಳಿ ಹಸಿರು ಯಾರು ತಂದದ್ದು? ಹಾ ಪಪ್ಪವಾ? ಹಾ ಮಾತಾಡ್ಬೇಕು. ಪಪ್ಪ ತಂದದ್ದು ಹೇಳು, ಪಪ್ಪ ತಂದದ್ದು. <laughs> ತಂದದಾ? ಆ ಅಮ್ಮ ಎಲ್ಲಿ? ಅಮ್ಮ ಅಲ್ಲಿದ್ದಾರಾ? ತಂಗಿ ತಂಗಿ ಎಲ್ಲಿ? ತಂಗಿ ದೊಡ್ಡ ದೊಡ್ಡ ತಂಗಿ ಅಂದ. ತಂಗಿನ ಬುರ್ದು ಬತ್ತಿನ ಇದು? ಆ ತಂಗಿನ ಬುರ್ದು ಒತ್ತಿ ಬತ್ತಿನ ಯಾ ಪನ್ನೆ ತೀರನ್ ತಂಗಿನ ತೂವನ್ಲೆಂದು ತಂಗಿನ ತೂವಂಜಾರೇರು ಗೊಬ್ಬ ಇಜ್ಜಾರ ತಂಗಿನ ನಿಜ? ಓ ಅವು ಏರು ಪಂತಿ ಬೇರೆ ಪುಣೆ. ಆ ಚುಕ್ಕನ ಚಿಕ್ಕತ್ತ ಚುಕ್ಕನ ಯಾನ್ ಏರು ಯಾನ್ ಏರು ಚಿಕ್ಕಿ ಎನ್ನ ಸರಿ ಬಂದ್ಪಲ್ಲಿ ಇನ್ನ ಮಾತ್ರ ಚುಕ್ಕ. ದುಂಬು ಟಿಕ್ಕ ಅವನೊಂದಿತ್ತಾಳೆ ಮೊದ್ಲು ಇವಳು ಟಿಕ್ಕ ಅಂತ ಹೇಳ್ತಿದ್ಲ ಅವಳ ಚಿಕ್ಕನನ್ನು, ಈಗ ಚುಕ್ಕ ಚುಕ್ಕ. ಅಲ್ಲೇ ನಾಚಿಗೆ ನೋಡಿ ನಮ್ಮ ಗಾನು ಅಲ್ಲಿಂದ ಬಂದಿದ್ದಾಳೆ ನೋಡಿ, ತೋರಿಸ್ತೇನೆ. ಮನೆ ತುಂಬ ದೂರ ಉಂಟು ಆ ಕಡೆ, ಅಲ್ಲಿಂದ ಬಂದಿದ್ದಾಳೆ ಇಲ್ಲಿಗೆ. ನಾವು ಇಲ್ಲಿದ್ದೇವಲ್ಲ ಹಾಗೆ ಬಂದಿದ್ದಾಳೆ. ಇಲ್ಲಿ ಬಂದು ಸಹ ಕಲ್ಲಲ್ಲಿ ಆಟ ಆಡ್ತಿದ್ದಾಳೆ ನೋಡಿ. ಗಾನು ಎದ್ದೇಳು ಎದ್ದೇಳು. ಹಾಗೇ ನಮ್ಮ ಅಂಗಿ ಕಲ್ಲರ್ ಸೇಮ್ ಉಂಡತೆಪ್ಪ. ಹಾ ನೋಡಿ ನಮ್ಮ ಮೂವರ ಕಲ್ಲರ್ ಕೂಡ ಸೇಮ್ ಉಂಟು, ಅಂಗಿಯ ಕಲರ್. ಎಸ್, ನಾನು ವ್ಲಾಗ್ ಸ್ಟಾರ್ಟ್ ಮಾಡುವಾಗಲೇ ಹೇಳಿದ್ದೆ ಅಲ್ವಾ gift unboxing ವಿಡಿಯೋ ಇದೆ ಅಂತ. ಲಾಸ್ಟ್ ಟೈಮ್ ಗಿಫ್ಟ್ ಪಡ್ಕೊಂಡವರು ಸ್ವಾತಿ ಲೋಹಿತ್ ಅವರು ಸಜಿಪದಿಂದ. ಸೊ ಅವರದ್ದು ಏನು ಗಿಫ್ಟ್ ಅಂತ ಜಸ್ಟ್ ನೋಡ್ಕೊಂಡು ಬನ್ನಿ, ಅವ್ರು ಯಾರು ಅಂತ ಕೂಡ ಫೋಟೋ ಇದೆ, ಜಸ್ಟ್ ವಾಚ್. ಎಸ್, ನೋಡಿದ್ರಲ್ವಾ? <laughs> ಅದು ನನಗೆ ಯಾವ ಗಿಫ್ಟ್ ಕೊಡಬೇಕು ಅಂತ ಆಗಲಿಲ್ಲ. ಸೊ ಎಲ್ಲ ಗಿಫ್ಟ್ ಆಲ್ರೆಡಿ ಎಲ್ಲ ಕೊಟ್ಟಾಗಿದೆ. ಸೊ ಹಾಗಾಗಿ ಇದೊಂದು ಇರಲಿ ಅಂತ ಸ್ಪೆಷಲ್ ಆಗಿ ಇವತ್ತು ಅಂತ ಗಿಫ್ಟನ್ನು ಕೊಟ್ಟು ಕಳಿಸಿದ್ದೇನೆ. ಇಷ್ಟ ಆಗಿದೆ ಅಂದ್ಕೊಳ್ತೇನೆ ಅವರಿಗೆ. ಇಷ್ಟ ಆಗಿದೆ ಒಂದು ಜಸ್ಟ್ comment ಮಾಡಿ ಆಯಿತಾ. ಎಸ್, ಮತ್ತೆ ವೀಡಿಯೋ ಕಂಟಿನ್ಯೂ ಮಾಡ್ತೇನೆ ಮನೆಗೆ ಹೋದ ನಂತರ. ಇನ್ನು ಹುಲ್ಲು ತಗೊಂಡು ಹೋಗುದು. ಜಸ್ಟ್ ಒಂದು ಸಾಂಗ್ ಟ್ರೈ ಮಾಡುವ ಅಂತ ಸಂಗೀತ ಕ್ಲಾಸಿಗೆ ಹೋಗ್ತಿದ್ದಾಗ ಈ ಟ್ಯೂನ್ ಇತ್ತು, ಟ್ಯೂನಲ್ಲ ವಾಯ್ಸ್ ಇತ್ತು. ಜಸ್ಟ್ ಟ್ರೈ ಮಾಡ್ತೇನೆ ಅಂತ, ನಗಡಬೇಡಿ ಓಕೆನಾ. ಇದು ಒಂದ ಹಾಕು, ಚೆಂದಾಗಿದ್ರೆ ಮಾತ್ರ ಹಾಕುದು ಈ ಹಾಡು. ನೀನು ಇರುವಾಗ ಬೇರೇನೂ ಬೇಕಿಲ್ಲ, ನೀನು ನಗುವಾಗ ನನ್ನಲ್ಲಿ ನಾನಿಲ್ಲ, ಮೂಡುವಾಗ ನೀನಾಗಿ ಕಳೆದು ಹೋದೆ ನಾನಾಗಿ, ಪ್ರೀತಿ ಬಂತು ತಾನಾಗಿ, ನಿನ್ನಿಂದಲೇ ಸೋತೆ ಒಪ್ಪಿಕೋ.
ನೀನೇ ನನ್ನ ಪ್ರಾಣ ಅಪ್ಪಿಕೋ, ನಿನ್ನಿಂದಲೇ ಸೋತೆ ಒಪ್ಪಿಕೋ.
ಕರ್ಬನ.
ಅಕ್ಕನಿಗೆ ಸಿಕ್ಕಿದ ಗಿಫ್ಟ್ ಅಂತೆ ಆಟಿದ ಕೂಟದಲ್ಲಿ.
ಕರ್ಬ.
ಹತ್ತಪ್ಪ ಅವು.
ಒಂದು ಫಸ್ಟ್ ಪ್ರೈಸಾ?
ಹ್ಮ್.
ಒಂದು ಸೆಕೆಂಡಾ?
ಹ್ಮ್.
ಎಸ್ಸೆ ಯಬ್ಬ ಇದು ಪದ್ಯ ಊರ ಪನ್ಪರತ. ಇದು ಪದ್ಯ ಹೇಳಿದಕ್ಕೆ ಸಿಕ್ಕಿದಂತೆ ಇವರಿಗೆ. ಇದು ಪದ್ಯ ಊರ ಅನ್ಪರ ಒಂಜಿ ಪದ್ಯ ಅಲ್ಲೇ ಒಂಜಿ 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 ಯಾವ್ದೈತಿ ಟೊಮೆಟೊ ಊರಾಡೊಂದು ಒಂಜಿ ಪದ್ಯ ಒಂಜಿ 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 ಚಂದ ಹಾಡು ಹೇಳ್ತಾರೆ, ಆಗ ಸಿಕ್ಕಿದ್ದು ಫಸ್ಟ್ ಪ್ರೈಸ್.
ಬೈವರ್ಜತ.
ಗಂಜಿನ ಮೂಲ ಇರ ಪೊಸ ನೆಟ್ಟು. ಅದು ಬಚ್ಚಿದು. ಲಚ್ಚು ಲಚ್ಚು ಅಲ್ಲಪ್ಪನೆ ಬೋಡಿಗೆ.
ಬನ್ನಿ ಬನ್ನಿ ಬನ್ನಿ, ಕೈ ಕೊಡಿ ಕೈ ಕೊಡಿ.
ಆ ಎಸ್, ಇವತ್ತಿನ ವ್ಲಾಗ್ ಇಷ್ಟೇ. ಇಷ್ಟ ಆಗಿದ್ರೆ like ಮಾಡಿ, share ಮಾಡಿ, comment ಮಾಡಿ. ಇನ್ನೂ ಕೂಡ subscribe ಮಾಡಿಲ್ಲ ಅಂತ ಹೇಳಿದ್ರೆ subscribe ಮಾಡಿ ಅಂತ ಹೇಳ್ತಾ, ಸೊ ನಾಳಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿ ತನಕ tata, bye, take care. So subscribe ಮಾಡಿ ಆಯ್ತಾ, ಬಾಯ್.